ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. ಈಗಾಗಲೇ R R B group D ಸಂಬಂಧಪಟ್ಟಿರ್ತಕ್ಕಂಥ ನೋಟಿಸ್ ಬಂದಿದ್ದು, ಶೀಘ್ರದಲ್ಲೇ ಅಧಿಸೂಚನೆ ಹೊರಬೀಳಲಿದೆ ಹೊರಬೀಳಲಿದೆ. ಜನವರಿ ಇಪ್ಪತ್ತ್ಮೂರರಿಂದ ಅರ್ಜಿ ಹಾಕಿಸ್ತಕ್ಕಂಥ ಒಂದು ದಿನಗಳ ಆರಂಭ ಆಗ್ತಾ ಇರೋದ್ರಿಂದ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಸಿಲೆಬಸ್ ಏನಿದೆ, ಯಾವ ಥರ ಪ್ರಿಪೇರ್ ಆಗಬೇಕು, ಕರ್ನಾಟಕದ ನೀವು ಪೊಲೀಸ್ ಎಕ್ಸಾಮ್ಗಳು, ಪಿ ಎಸ್ ಐ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗುವ ಮೆಥಡೇ ಬೇರೆ, ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗಳಿಗೆ ಪ್ರಿಪೇರ್ ಆಗ್ತಕ್ಕಂಥ ಮೆಥಡೇ ಬೇರೆ. ಅದಕ್ಕಾಗಿ ಅದರ ಡಿಟೇಲ್ ಆಗಿ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ. ಭಾಳಷ್ಟು ವಿದ್ಯಾರ್ಥಿಗಳು ಏನನ್ನು ಓದಬೇಕು, ಎಷ್ಟು ಓದಬೇಕು, ಯಾವುದನ್ನು ಓದಬಾರ್ದು, ಇದು ಭಾಳಷ್ಟು ವಿದ್ಯಾರ್ಥಿಗಳಿಗೆ ಗೊಂದಲ ಇತ್ತು. ನೀವು ಕನ್ನಡ ಕರ್ನಾಟಕದಲ್ಲಿ ಕೋಚಿಂಗ್ ಕ್ಲಾಸ್ಗಳಲ್ಲಿ ಏನು ಹೇಳ್ತಾ ಇದ್ದಾರೆ, ಸೊ ಅಲ್ಲಿ ಹೇಳುವಂಥ ಸಿಲೆಬಸ್ಸೇ ಬೇರೆ, ಜಿ ಕೆ ಇರ್ತದೆ. ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗೆ ಓದ್ತಕ್ಕಂಥ ಜಿ ಕೆನೇ ಭಿನ್ನವಾಗಿರ್ತದೆ. ಸೊ ನೀವೆಲ್ಲ previous year R R B group D question paper ನೋಡಿದ್ರೆ ಗೊತ್ತಾಗ್ತದೆ, ಅಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ಗಳು ಕರ್ನಾಟಕದ ಕೋಚಿಂಗ್ ಸೆಂಟರ್ಗಳಲ್ಲಾಗಲಿ ಅಥವಾ ಇಲ್ಲಿ ಕೊಡ್ತಕ್ಕಂಥ ನೋಟ್ಸ್ಗಳಲ್ಲಾಗಲಿ ಅದು ಎಂದು ಫಾಲೋ ಆಗಿರೋದಿಲ್ಲ. ಸೊ ಹಂಗಾಗಿ ನಾನು ಇವತ್ತು ಅತ್ಯುತ್ತಮವಾಗಿರ್ತಕ್ಕಂಥ ಬುಕ್ಸ್ಗಳು ಯಾವುದು, ಅದಕ್ಕೆ ಪ್ರಾಪರ್ ಆಗಿರ್ತಕ್ಕಂಥ ಸಿಲೆಬಸ್ ಏನಿರ್ತದೆ, ಸೊ ಯಾವುದನ್ನು ಓದಬೇಕು, ಯಾವುದನ್ನು ಓದಬಾರ್ದು, ಎಷ್ಟು ಡಿಫಿಕಲ್ಟಿ ಲೆವೆಲಲ್ಲಿ ಓದಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆಯಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಕೋಚಿಂಗ್ ಹೋಗ್ಬೇಕಂತೇನಿಲ್ಲ, ಸೆಲ್ಫ್ ಸ್ಟಡಿನೂ ನೀವು ಮಾಡಿ ಈ ಎಕ್ಸಾಮ್ಗೆ ಪ್ರಿಪೇರ್ ಆಗ್ಬೋದು. ಬಟ್ ಮ್ಯಾಥ್ಸು reasoning ಏನಾಗಿರ್ತದೆ, ಸ್ವಲ್ಪ ಎಕ್ಸ್ಟ್ರಾ ಓದಬೇಕಾಗ್ತದೆ, ಅದ್ರ ಮೇಲೆ ನೀವು ವರ್ಕ್ ಮಾಡಬೇಕಾಗ್ತದೆ, ಅದು ನಿಮ್ಮ ಇಂಡಿವಿಜುವಲ್ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಕೋಬೇಕಾಗ್ತದೆ. ಇನ್ನು Static gk ಭಾಳಷ್ಟು ವಾಸ್ಟ್ ಆಗಿರುವಂಥ ಸಬ್ಜೆಕ್ಟ್ ಅದು. ಅಷ್ಟೆಲ್ಲ ನಿಮಗೆ ಓದ್ಲಿಕ್ಕೆ ಆಗದೇ ಇದ್ರೂ ಸಹ ಯಾವುದನ್ನು ಓದಬೇಕು ಯಾವುದನ್ನು ಓದಬಾರ್ದು ಅನ್ನೋದು ಮೊದಲು ಕ್ಲಿಯರ್ ಮಾಡಬೇಕು. ಕನ್ನಡ ಮೀಡಿಯಂದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಮ್ಯಾಥ್ಸು ಮತ್ತು ವೀಕ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಹೆಚ್ಚಿನ ಫೋಕಸ್ಸನ್ನು Static gk ಮೇಲೆ ಮಾಡಬೇಕಾಗ್ತದೆ. ಅದಕ್ಕೆ ಸುಟೇಬಲ್ ಆಗಿರ್ತಕ್ಕಂಥ ನೋಟ್ಸ್ ಯಾವುದು, ಯಾವ ಬುಕ್ಸನ್ನು ರೆಫರ್ ಮಾಡಬೇಕು, ಯಾವ ಥರ ಅದನ್ನು ನಾವು ಕಲೆಕ್ಟ್ ಮಾಡಬೇಕು, ಕಂಟೆಂಟ್ಗಳನ್ನು ಕಲೆಕ್ಟ್ ಮಾಡಬೇಕು ಅನ್ನೋದನ್ನು ನಾನು ನಿಮ್ಮ ಜೊತೆ ಇವತ್ತು ಚರ್ಚೆ ಮಾಡ್ತೀನಿ. ಕೊನೆವರೆಗೆ ವಿಡಿಯೋವನ್ನು ತಪ್ಪದೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಜೊತೆಗೆ ನಮ್ಮ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ ಗ್ರೂಪ್ ಡಿ ಸಲುವಾಗಿನೇ, ಸೊ ಅದ್ರ ಲಿಂಕನ್ನು ಹಾಕಿದ್ದೀನಿ. ಟೆಲಿಗ್ರಾಮ್ ಗ್ರೂಪ್ ಮಾಡಿದ್ದೀವಿ, ಅದ್ರ ಲಿಂಕನ್ನು ಹಾಕಿದ್ದೀನಿ, ಅದ್ರ ಮೇಲೆ ಜಾಯ್ನ್ ಆಗ್ರಿ. ಬುಕ್ಸ್ ಬೇಕಂದ್ರೆ ಯಾವ ಬುಕ್ಸ್ ಬೆಸ್ಟ್ ಬುಕ್ಸ್ ಅನ್ನೋದನ್ನು ಕನ್ನಡ ಮೀಡಿಯಂದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ರೈಟ್ ರೀ? ಕೊನೆವರೆಗೆ ತಪ್ಪದೆ ವಿಡಿಯೋವನ್ನು ನೋಡ್ರಿ. ಯಾರು ರೈಲ್ವೆ ಎಕ್ಸಾಮ್ ಗ್ರೂಪ್ ಡಿ ಒಂದೇ ಅಲ್ಲ, ಮುಂಬರ್ತಕ್ಕಂಥ ಯಾವುದೇ ರೈಲ್ವೆ ಎಕ್ಸಾಮ್ ಪ್ರಿಪೇರ್ ಆಗ್ತಕ್ಕಂಥ ವಿದ್ಯಾರ್ಥಿಗಳು ಒಂದ್ಸಲ ಈ ಸಿಲೆಬಸ್ ನೋಡಿ. ಎಲ್ಲ ಎಕ್ಸಾಮ್ಗಳಿಗೂ ಇದೇ ಸಿಲೆಬಸ್ ಇರ್ತದೆ, ಕೆಲವೊಂದು ಸಬ್ಜೆಕ್ಟ್ಗಳು ಮಾತ್ರ ಸ್ವಲ್ಪ ಚೇಂಜ್ ಆಗಿರ್ತವೆ. ನೋಡ್ರಿ, ಎಕ್ಸಾಮ್ ಪ್ಯಾಟರ್ನ್ ಏನಿರ್ತದೆ ಆಲ್ರೆಡಿ ನಾವು ಡಿಸ್ಕಷನ್ ಮಾಡಿದ್ದೀವಿ. ಎಕ್ಸಾಮ್ ಪ್ಯಾಟರ್ನ್ ಅಲ್ಲಿ reasoning ಅಲ್ಲಿ ತರ್ಟಿ ಕ್ವಶನ್ ಇರ್ತದೆ, ಮ್ಯಾಥ್ಸ್ ಅಲ್ಲಿ ಟ್ವೆಂಟಿ ಫೈವ್ ಕ್ವಶನ್ ಇರ್ತದೆ, ಜಿ ಕೆ ಜಿ ಎಸ್ ಅಲ್ಲಿ ಟ್ವೆಂಟಿ ಕ್ವಶನ್ ಇರ್ತದೆ, ಆಮೇಲೆ ಸೈನ್ಸ್ ಅಲ್ಲಿ ಟ್ವೆಂಟಿ ಫೈವ್ ಕ್ವಶನ್ ಇರ್ತದೆ. ರೈಟ್ ರೀ?
ಸೊ ಇಷ್ಟು ಒಂದು ಕ್ವಶನ್ ಪೇಪರ್ ಹಂಡ್ರೆಡ್ ಮಾರ್ಕ್ಸಿನ ಕ್ವಶನ್ ಪೇಪರ್ ಅನ್ನ ನೀವು ನೈಂಟಿ ಮಿನಿಟ್ಸ್ ಅಲ್ಲಿ ಬಿಡಿಸ್ಬೇಕಾಗ್ತದೆ. ನೈಂಟಿ ಮಿನಿಟ್ಸ್ ಅಲ್ಲಿ ನೀವು ಬಿಡಿಸ್ಬೇಕು ಅಂತಂದ್ರೆ point two five marks negative ಇರ್ತದೆ. ಇದಕ್ಕೆ ರಾಂಗ್ ಹಾಕಿದ್ರೆ ನೆಗೆಟಿವ್ ಆಗ್ತದೆ. ಅಂದ್ರೆ ನಾಲ್ಕು ಕ್ವಶನ್ ನಿಮ್ಗೆ ರಾಂಗ್ ಅದು ಅಂದ್ರೆ ಇಂಟು ಟೂ ಫೈವ್ ಅಂದ್ರೆ ಒಂದು ಮಾರ್ಕ್ಸ್ ನಿಮ್ದು ಏನಾಗ್ತದೆ, ಮೈನಸ್ ಆಗ್ತದೆ. ಖಾಲಿ ಬಿಟ್ರೆ ಏನಾಗೋದಿಲ್ಲ, ರಾಂಗ್ ಹಾಕಿದ್ರೆ ಮಾತ್ರ ಮೈನಸ್ ಆಗ್ತದೆ. ಅದಕ್ಕೆ ನಿಮಗೆ ಎಷ್ಟು ಬರ್ತದ ಅಷ್ಟೇ ಎಕ್ಯುರೇಟ್ ಆಗಿ ನೀವು ಹಾಕಬೇಕು ಅಂತಂದ್ರೆ ಯಾರಿಗೆ ಮ್ಯಾಥ್ಸ್ ವೀಕ್ ಇರ್ತದ ಅವರು G K G S current affairs ಹೆಚ್ಚು ಒತ್ತು ಕೊಡ್ಬೇಕಾಗ್ತದೆ. ಸೈನ್ಸು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ರೂಲ್ ಆಗಿರ್ತದೆ. ಹಾ ಇಲ್ಲಿ ರೀಸನಿಂಗ್ ಅಂಡ್ ಸೈನ್ಸ್ ಯಾರು ಸ್ಟ್ರಾಂಗ್ ಮಾಡ್ಕೊಂಡಿರ್ತೀರಿ ಅವ್ರು ಏನಾಗ್ತದೆ ಅಂದ್ರೆ ನಿಮ್ಮ ಸೆಲೆಕ್ಷನ್ ಪಾಸಿಬಿಲಿಟಿ ಜಾಸ್ತಿ ಇರ್ತದೆ. ಆಮೇಲೆ ಜಿ ಕೆ ಆಲ್ರೆಡಿ ನೀವು ಓದಿದ್ರಿ, ಕರೆಕ್ಟಾಗಿ ನೀವು ಪ್ರಿಪೇರ್ ಆಗಿದ್ರಿ ಅಂತಂದ್ರೆ ಇಲ್ಲಿ ನಿಮಗೆ ಟೈಮ್ ಸೇವ್ ಆಗ್ತದೆ. ಮ್ಯಾಕ್ಸಿಮಮ್ ಟೈಮನ್ನು ಇಲ್ಲಿ ಉಳಿಸಿದ ಟೈಮನ್ನು ನೀವು ಬೇರೆ ರೀಸನಿಂಗ್ ಆರ್ ಮ್ಯಾಥ್ಸಿಗೆ ನೀವು ಯೂಸ್ ಮಾಡ್ಬೋದು. ಅದಕ್ಕಾಗಿ ಯಾರು ಆರ್ಟ್ಸ್ ಬ್ಯಾಕ್ಗ್ರೌಂಡ್ದವ್ರು ಇದ್ದೀರಿ, ಯಾರು ಮ್ಯಾಥ್ಸ್ ವೀಕ್ ಇದ್ದವ್ರು ಇದ್ದೀರಿ, ಹೆಚ್ಚು ಫೋಕಸ್ ನೀವು ಎದಕ್ಕೆ ಮಾಡ್ಬೇಕಂದ್ರೆ ಜಿ ಕೆ ಮತ್ತು ಸೈನ್ಸ್ಗೆ ಮಾಡಬೇಕು. ರೀಸನಿಂಗ್ ಏನಾಗಿರ್ತದೆ, ಒಂದು ಸಲ ಮಾತ್ರ ಕಲ್ತ್ರೆ ಸಾಕು, ಅದು ಈಸಿ ಆಗಿಬಿಡ್ತದೆ. ಅದು ಈಸಿ ಕಲ್ತಂಗೆ ಎಂದೂ ಅದು ನೆನಪು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ನಾನು ಹೇಳ್ತಕ್ಕಂಥ ಬುಕ್ಸ್ ನೀವು ರೆಫರ್ ಮಾಡಿದ್ರಂತೂ ಸೆಲ್ಫ್ ಸ್ಟಡಿ ಮಾಡ್ಬೋದು. ಆದ್ರೆ ಮ್ಯಾಥ್ಸ್ ಹಂಗಲ್ಲ, ಕೇಳಾಕ ಚಲೋ ಅನಿಸ್ತದೆ, ಆಮೇಲೆ ಪ್ರಾಬ್ಲಮ್ ಬಂದಾಗ ಅದನ್ನ ಸಾಲ್ವ್ ಮಾಡ್ಲಕ್ ಆಗೋದಿಲ್ಲ. ಸೊ ಅದಕ್ಕೆ ನೀವು ಎಷ್ಟೇ ಕಾನ್ಫಿಡೆಂಟ್ ಇದ್ರು ಸದೇ ಇದಕ್ಕೆ ಬಹಳ ತಲೆ ಕೆಡಿಸ್ಕೊಳಕತ್ತೀರಿ. ನೀವು ಇದ್ರಾಗ ಏನೂ ಬರ್ಲಿಲ್ಲ ಅಂದ್ರು ಹತ್ತು ಕ್ವಶನ್ ಆದ್ರೂ ನೀವು ಬಿಡಿಸ್ತೀ ಬಿಡಿಸ್ತೀರಿ ಇಲ್ಲಿ. ಬಟ್ ಇವು ಹಂಗಲ್ಲ, ಹತ್ತು ಕ್ವಶನ್ ಬಿಡಿಸ್ತೀರಿ ಅಂತ ಹೇಳಕ್ ಆಗೋದಿಲ್ಲ. ಯಾರು ಓದಿರ್ತಾರ, ಯಾರು ವರ್ಕ್ ಮಾಡ್ತಾರ ಅವ್ರು ಅಷ್ಟೇ ಇದನ್ನ ಬಿಡಿಸ್ಬೋದು. ಸೈನ್ಸು ಯಾರು ಓದಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರ್ತಾರ ಅವ್ರು ಅಷ್ಟೇ ಬಿಡಿಸ್ಬೋದು. ಸೊ ರೀಸನಿಂಗ್ ಯಾರು ಒಂದ್ಸಲ ವರ್ಕ್ ಮಾಡಿಬಿಟ್ಟಿರ್ತೀರಿ, ಇಲ್ಲಿ ಮೂವತ್ತಕ್ಕೆ ಮೂವತ್ತು ಮಾರ್ಕ್ಸ್ ತೆಗಿಬೋದು ನೀವು, ತರ್ಟಿಗೆ ತರ್ಟಿ ಮಾರ್ಕ್ಸ್ ತೆಗಿಬೋದು ರೀಸನಿಂಗ್ ಅಲ್ಲಿ. ಜಿ ಕೆ ನೀವು ಎಷ್ಟೇ ಚೆನ್ನಾಗಿ ಮಾಡಿರತ್ತಂದ್ರು ಇಪ್ಪತ್ತಕ್ಕೆ ಹದಿನೈದು ಮಾರ್ಕ್ಸ್ ಆದ್ರೂ ತೆಗಿಬೋದು ನೋಡ್ರಿ, ಫಿಫ್ಟೀನ್ ಮಾರ್ಕ್ಸ್ ತೆಗಿಬೋದು. ಸೈನ್ಸಕ್ಕೆ ಇಪ್ಪತ್ತೈದಕ್ಕೆ ನೀವು ಕನಿಷ್ಠ ಹದಿನೈದರಿಂದ ಇಪ್ಪತ್ತು ಮಾರ್ಕ್ಸ್ ಆದ್ರೂ ತೆಗಿಬೋದು. ಯಾವಾಗ ನೀವು ಸಿಸ್ಟಮೆಟಿಕ್ ಆಗಿ ಪ್ರಿಪೇರ್ ಆದ್ರೆ. ಇಲ್ಲೇ ನಿಮ್ದು ಎಷ್ಟಾಗ್ತದೆ, ಅರವತ್ತು ಮಾರ್ಕ್ಸ್ ಆಗ್ತದೆ. ಇನ್ನು ಮ್ಯಾಥ್ಸ್ ಅಲ್ಲಿ ಹತ್ತು ಕ್ವಶನ್ ನೀವು ತೆಗೆದ್ರಿ ಅಂದ್ರೆ ನಿಮ್ ಸ್ಕೋರ್ ಎಷ್ಟಾಗಿರ್ತದೆ ಅಂದ್ರೆ ಎಪ್ಪತ್ತು ಸ್ಕೋರ್ ಆಗ್ತದೆ. ಎಪ್ಪತ್ತು ಸ್ಕೋರ್ ಆಯ್ತಂದ್ರೆ ನಿಮ್ದು ಸಿ ಬಿ ಟಿ ಒನ್ ಇದು ಸಾರಿ ನಿಮ್ದು ಗ್ರೂಪ್ ಡಿ ಏನಾಗ್ತದೆ, ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗ್ತದೆ. ಬಟ್ ನೀವೇನ್ ಮಾಡ್ತಾ ಇಲ್ಲ ಅಂದ್ರೆ ಯಾರು ಪ್ಲಾನ್ ಮಾಡಿ ಪ್ರಿಪೇರ್ ಆಗ್ತಾ ಇಲ್ಲ. ಸೊ ಅದಕ್ಕಾಗಿ ನೀವು ಬೆಸ್ಟ್ ಅಂತಂದ್ರೆ ನಾನು ಹೇಳೋ ಸಜೆಷನ್ ಪ್ರಕಾರ ಫಸ್ಟ್ ನೀವು ಪ್ಲಾನ್ ಅನ್ನ ಮಾಡಬೇಕು. ಪ್ಲಾನ್ ಮಾಡಿ ನೀವೇನ್ ಮಾಡ್ಬೇಕು ಅಂದ್ರೆ ಹಾ ಪ್ರಿಪ್ರೇಷನ್ ಅನ್ನ ಮಾಡಬೇಕು. ಪ್ಲಾನ್ ಮಾಡಿ ನೀವು ಪ್ರಿಪೇರ್ ಮಾಡಿದ್ರಿ ಅಂತ ಇಟ್ಕೊಳ್ರಿ, ರೀಸನಿಂಗಿಗೆ ತರ್ಟಿಗೆ ತರ್ಟಿ ಮಾರ್ಕ್ಸ್ ತಗೋಬಹುದು, ಹೌದಾ? ಮ್ಯಾಥ್ಸ್ಗೆ ಟ್ವೆಂಟಿ ಫೈವ್ಗೆ ಅಟ್ಲೀಸ್ಟ್ ನೀವು ಟ್ವೆಂಟಿ ಮಾರ್ಕ್ಸ್ ಆದ್ರೂ ತೆಗಿಬೋದು. ಜಿ ಕೆ ಇಲ್ಲಿ ಟ್ವೆಂಟಿಗೆ ಹಾಂ ಫಿಫ್ಟೀನ್ ಮಾರ್ಕ್ಸ್ ಆದ್ರೂ ತೆಗಿಬೋದು. ಸೈನ್ಸ್ಗೆ so fifteen to twenty marks ತೆಗಿಬೋದು. ಬಟ್ ಈ ಜಿ ಕೆ ಸೈನ್ಸ್ ಏನದಲ್ಲ, ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಹೆಚ್ಚು ಸಪೋರ್ಟ್ ಆಗ್ತಕ್ಕಂಥ ಸಬ್ಜೆಕ್ಟ್ ಇದು. ಮ್ಯಾಥ್ಸ್ ಯಾರು ಚೆನ್ನಾಗಿ ವರ್ಕ್ ಮಾಡಿರ್ತಾರೆ, ಬೇಕಾದಂತ ವರ್ಕ್ ಮಾಡ್ಯಾನಂತಂದ್ರು ಮ್ಯಾಥ್ಸ್ ಅಲ್ಲಿ ಹದಿನೈದು ಮಾರ್ಕ್ಸ್ ತೆಗಿತಾನ ನಾವು.
ನೀವು ನಾರ್ಮಲ್ ಸ್ವಲ್ಪ ಮೀಡಿಯಂ ವರ್ಕ್ ಮಾಡಿರಿ ಅಂತಂದ್ರೆ ನೀವು ಹತ್ತು ಮಾರ್ಕ್ಸ್ ಆದ್ರೂ ತೆಗಿಬೋದು. ಇದ್ರೊಳಗೆ ಹತ್ತು ತೆಗೆದ್ರಿ ಅಂದ್ರೆ ಗ್ರೇಟ್ ಇದು, ರೈಟ್ ರೀ? ಹತ್ತರಿಂದ ಹನ್ನೆರಡು ಮಾರ್ಕ್ಸು. ರೀಸನಿಂಗಿಗೆ ಎಲ್ಲರೂ ಮೂವತ್ತಕ್ಕೆ ಮೂವತ್ತು ಮಾರ್ಕ್ಸ್ ತೆಗಿಬೋದು. ಅವ್ನು ಸೈನ್ಸ್ ಆಗಿರ್ಬೋದು, ಆರ್ಟ್ಸ್ ಆಗಿರ್ಬೋದು, ಬೇಕಾದವ್ರು ಇರಲಿ, ಮೂವತ್ತಕ್ಕೆ ಮೂವತ್ತು ಮಾರ್ಕ್ಸ್ ತೆಗಿಬೋದು. ಅಂದ್ರೆ ನಮಗಿಲ್ಲಿ ಮೂವತ್ತು ಮಾರ್ಕ್ಸ್ ಸಿಗ್ತಾವು. ಮ್ಯಾಥ್ಸ್ ಒಳಗೆ ಹತ್ತು ಮಾರ್ಕ್ಸ್ ನಾವು ಕನ್ಸಿಡರ್ ಮಾಡೋಣ, ಇದ್ರಾಗ ಮೂವತ್ತು ಮಾರ್ಕ್ಸು, ಜಿ ಕೆದೊಳಗೆ ಹತ್ತರಿಂದ ಹದಿನೈದು ಮಾರ್ಕ್ಸು, ಸೈನ್ಸ್ ಒಳಗೆ ಹದಿನೈದೇ ಮಾರ್ಕ್ಸ್ ಹಿಡಿನೋ, ನಮ್ದು ಎಷ್ಟಾಗಿರ್ತದ? ಎಪ್ಪತ್ತು ಸ್ಕೋರ್ ಆದ್ರೆ ಪ್ಯೂರ್ ಜಿ ಎಮ್ ಒಳಗೆ ನಾವು ಸೆಲೆಕ್ಟ್ ಆಗ್ತೀವಿ. ಸೊ ಇದಕ್ಕೆ ನೀವು ಸೆಲೆಕ್ಟ್ ಆಗಬೇಕು ಅಂದ್ರೆ ಬೆಸ್ಟ್ ಏನೇನು ಮಾಡಬೇಕು, ಸಿಲೆಬಸ್ ಏನಿದೆ, ಫಸ್ಟ್ ಸಿಲೆಬಸ್ ನೋಡ್ರಿ. ಯಾರು R R B exam prepare ಆಗ್ತಾ ಇದ್ರಿ, ಫಸ್ಟ್ ನೀವು ಸಿಲೆಬಸ್ ನೋಡಬೇಕು. ಸಿಲೆಬಸ್ ನೋಡಿದಾದ್ಮೇಲೆ ಹಿಂದಿನ ವರ್ಷದ ಕ್ವಶನ್ ಪೇಪರನ್ನು ಒಂದಿಷ್ಟು ಓದಬೇಕು. ಯಾವ ಥರ ಕ್ವಶನ್ ಪೇಪರ್ ಯಾವ ಏರಿಯಾ ಮೇಲೆ ಫೋಕಸ್ ಮಾಡಿದ್ದಾರೆ ಅನ್ನೋದನ್ನ ಮೊದಲು ತಿಳ್ಕೋಬೇಕು. ಅದಾದ್ಮೇಲೆ ಒಂದು ಐದು ಮಾಡೆಲ್ ಕ್ವಶನ್ ಪೇಪರ್ ನಿಮ್ಮ ಮುಂದೆ ಇಟ್ಕೋಬೇಕು. ಸಿಲೆಬಸ್ ವೈಸ್ ಇರ್ತಕ್ಕಂಥ ಬುಕ್ಸ್ ಅನ್ನ ಕಲೆಕ್ಟ್ ಮಾಡಬೇಕು. ಕುಂತು ಡೈಲಿ ಎರಡರಿಂದ ಮೂರು ತಾಸು ನೀವು ಸ್ಟಡಿ ಮಾಡ್ಬೇಕು. ಎಕ್ಸಾಮ್ ಇದು ಇನ್ನ ಮೇದಲ್ಲಿ ಎಕ್ಸಾಮ್ ಬರ್ತದೆ ನಿಮ್ಗೆ. ಮೇದಲ್ಲಿ, ಏಪ್ರಿಲ್ ಮೇದಲ್ಲಿ ಅಥವಾ ಜೂನ್ದಲ್ಲಿ ಎಕ್ಸಾಮ್ ಬರ್ತದೆ. ನಿಮಗೆ ಸಾಕಷ್ಟು ಟೈಮ್ ಅದ. ಪ್ರತಿಯೊಂದು ಈಚ್ ಅಂಡ್ ಎವ್ರಿ ಟಾಪಿಕ್ ಅನ್ನ ನೀವು ಮಾರ್ಕ್ ಮಾಡಿಕೊಂಡು ಸಿಲೆಬಸ್ ಅನ್ನ ಕವರ್ ಮಾಡಬೇಕು. ಇಲ್ಲಿದೆ ನೋಡ್ರಿ, ಸ್ಟ್ಯಾಟಿಕ್ ಜಿ ಕೆಗೆ ಏನಿದೆ, rivers in India, festivals in India, folk dance, famous ಕಲಾವಿದರು, ಆ ಕಲಾವಿದರು ಅವರು ಯಾವ್ದಕ್ಕೆ ಸಂಬಂಧಪಟ್ಟಾರ, ಆಮೇಲೆ ಅಭಯಾರಣ್ಯಗಳು, ವೈಲ್ಡ್ ಲೈಫ್ ಸೆಂಚುರೀಸ್, ಭಾರತದಲ್ಲಿರ್ತಕ್ಕಂಥ ಡ್ಯಾಮ್ಗಳು ಯಾವುವು, ದೊಡ್ಡ ಡ್ಯಾಮ್ ಯಾವುದು, ಸಣ್ಣ ಡ್ಯಾಮ್ ಯಾವ ರಾಜ್ಯದಲ್ಲಿ ಯಾವ ಡ್ಯಾಮ್ಗಳದಾವು, ಸೊ ಅದ್ರದ್ದೆಲ್ಲ ಡೀಟೇಲ್, ಅದ್ರ ಹೆಸರೇನಿದೆ, ಯಾವ ನದಿ ಮೇಲಿದೆ, ಎಷ್ಟು ಉದ್ದ ಇದೆ, ಅದು ನೋಡ್ಕೊಂಡಿರ್ಬೇಕು. ಮೌಂಟೇನ್ಸ್, ಇಡೀ ದೇಶಾದ್ಯಂತ ಸಾಕಷ್ಟು ಪರ್ವತಗಳು, ಗಿರಿ ಬೆಟ್ಟಗಳದಾವು. ಸೊ ಅವುಗಳ ಹೆಸರುಗಳನ್ನು ಗೊತ್ತಿರಬೇಕು, ಯಾವ ರಾಜ್ಯದಲ್ಲಿ ಯಾವ್ದಿದೆ. ಸರೋವರಗಳು ಯಾವುದು, ಸಿಹಿ ನೀರಿನ ಸರೋವರ, ಉಪ್ಪು ನೀರಿನ ಸರೋವರ, ಇದೆಲ್ಲ ನೋಡಬೇಕು. ಜಲಪಾತಗಳು ಯಾವ ರಾಜ್ಯದಲ್ಲಿ ಯಾವ ಜಲಪಾತಗಳದಾವು, ಯಾವ ನದಿಗೆ ಜಲಪಾತಗಳದಾವು, ಸೊ ಅದನ್ನ ನೋಡ್ಕೊಂಡಿರ್ಬೇಕು. ಸಿಟೀಸ್ ಅಂಡ್ ರಿವರ್ ಬ್ಯಾಂಕ್ ಅಂದ್ರೆ ಯಾವ ನದಿ ದಂಡೆಯಲ್ಲಿ ಇರ್ತಕ್ಕಂಥ ನಗರಗಳು, ಯಾವ ನಗರಗಳು ಯಾವ ರಾಜ್ಯದಲ್ಲಿ ಇದಾವು, ಯಾವ ನದಿ ದಂಡೆ ಮೇಲೆ ಇದಾವು. ಆಮೇಲೆ ದೇವಸ್ಥಾನಗಳು, ಫೇಮಸ್ ದೇವಸ್ಥಾನಗಳು ಯಾವ ನಗರದಲ್ಲಿ ಇದಾವು, ಯಾರು ಕಟ್ಟಿದ್ರು, ಯಾವ ಶಿಲ್ಪಶೈಲ ಶೈಲಿ ಇದೆ, ಯಾವ ದೇವರಿಗೆ ಅದು ಆ ದೇವಸ್ಥಾನ ಮೀಸಲಾಗಿದೆ, ಇಂಥವು ನೋಡ್ಕೊಂಡಿರ್ಬೇಕು. ಭಾರತೀಯ ರೈಲ್ವೆ ಬಗ್ಗೆ ಅಷ್ಟು ರೈಲ್ವೆ ವಿಶೇಷತೆಗಳು, ರೈಲ್ವೆ ಬ್ರಿಡ್ಜ್ ಆಗಿರ್ಬೋದು, ಪ್ಲಾಟ್ಫಾರ್ಮ್ ಆಗಿರ್ಬೋದು, ರೈಲ್ವೆ ಟ್ರ್ಯಾಕ್ಗಳಾಗಿರ್ಬೋದು, ರೈಲ್ವೆ ಸ್ಟೇಷನ್ಗಳಾಗಿರ್ಬೋದು, ರೈಲ್ವೆದಲ್ಲಿರ್ತಕ್ಕಂಥ ಹೊಸ ಹೊಸ ಯೋಜನೆಗಳಾಗಿರ್ಬೋದು. ಸೊ ಇಂಥ Vande Bharat railway, metro railway, right ರೀ, ಇಂಥವು ಇನ್ನೂ ಸಾಕಷ್ಟು ಯೋಜನೆಗಳು ರೈಲ್ವೆದಲ್ಲಿ ಹೊಸ ಹೊಸ ಯೋಜನೆಗಳು ಬರ್ತಾ ಇದಾವೆ. ಅದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಕ್ವಶನ್ ಅನ್ನ ಕೇಳ್ತಾರೆ, ರೈಟ್ ರೀ. ಇಂಡಿಯನ್ ಆರ್ಗನೈಸೇಷನ್ಸ್, ಭಾರತ ಪ್ರಮುಖ ಸಂಸ್ಥೆಗಳು, ಇಂಟರ್ನ್ಯಾಷನಲ್ ಹೆಡ್ ಕ್ವಾರ್ಟರ್ಸ್, ಪ್ರಮುಖ ಸಂಸ್ಥೆಗಳು ಮತ್ತು ಅದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿದ್ದಾವೆ, ಕಂಟ್ರಿ ಕ್ಯಾಪಿಟಲ್ ಕರೆನ್ಸಿ ಮೇಲೆ ಕ್ವಶನ್ ಕೇಳ್ತಾರೆ. ಸ್ಪೇಸ್ ಪ್ರೋಗ್ರಾಮ್, ಬಾಹ್ಯಾಕಾಶ ಸಂಸ್ಥೆ, ಬಾಹ್ಯಾಕಾಶ ಬಗ್ಗೆ ಕೇಳ್ತಾರೆ. ಕೇಂದ್ರ ಮತ್ತು ವಿವಿಧ ರಾಜ್ಯಗಳ ಎಲ್ಲಾ ರಾಜ್ಯಗಳ ಪ್ರಮುಖ ಯೋಜನೆಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು. ಬರೀ ಕರ್ನಾಟಕದ ಅಷ್ಟೇ ಓದಬಾರ್ದು ನೀವು, ರೈಟ್ ರೀ. ಭಾರತದಲ್ಲಿರುವಂಥ ಪ್ರಮುಖ ಬಂದರುಗಳು ಯಾವುವು, ಅದರ ವಿಶೇಷತೆ ಏನದ, ಪ್ರಮುಖ ರಾಜ್ಯಗಳು ಅದರ ವಿಶೇಷತೆ, ಹೌದಾ, ಪ್ರಮುಖ ದ್ವೀಪಗಳು ಯಾವಷ್ಟಿದಾವ ಅದರ ವಿಶೇಷತೆ, ಭಾರತ ಪ್ರಮುಖ ಕಣಿವೆ ಮಾರ್ಗಗಳು ಎಲ್ಲೆಲ್ಲಿದಾವೆ, ಯಾವ್ಯಾವ ರಾಜ್ಯದಲ್ಲಿ ಇದಾವು, ಏನೇನು ಕನೆಕ್ಟ್ ಮಾಡ್ತಾವು, ಆಮೇಲೆ ಭಾರತ ಕ ಕಣಿವೆ ಮಾರ್ಗಗಳು ಯಾವುವು, ಹೌದಾ? ಭಾರತ ಯಾವ್ಯಾವ ದೇಶಗಳ ಗಡಿ ರೇಖೆಯನ್ನು ಹಂಚ್ಕೊಂಡ ಹಚ್ಚ ಹಂಚ್ಕೊಂಡದ, ಅದ್ರ ಮೇಲೆ ಕ್ವಶನ್ಗಳನ್ನು ಕೇಳ್ತಾರೆ. ಭಾರತದಲ್ಲಿರ್ತಕ್ಕಂಥ ಪ್ರಮುಖ ವಿಮಾನ ನಿಲ್ದಾಣಗಳು ಯಾವುವು, ಅದರ ಹೆಸರುಗಳೇನದ, ಯಾವ ರಾಜ್ಯದಲ್ಲಿ ಇದಾವು. ಆಮೇಲೆ ಭಾರತದಲ್ಲಿರ್ತಕ್ಕಂಥ ಪ್ರಮುಖ ಬುಡಕಟ್ಟು ಜನಾಂಗಗಳು ಯಾವುವು, ಸೊ ಯಾವ ಬುಡಕಟ್ಟು ಜನಾಂಗ ಯಾವ ರಾಜ್ಯದಲ್ಲಿದೆ, ಅದ್ರ ವಿಶೇಷತೆ ಏನಿದೆ, ಯಾವ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ. ಸೊ ಇಂಥ ಕ್ವಶನ್ಗಳನ್ನು ನೋಡಿರ್ಬೇಕು ನೀವು. ಭಾರತ ಪ್ರಮುಖ ಅಣುಶಕ್ತಿ ಕೇಂದ್ರಗಳು, ಭಾರತದಲ್ಲಿ ಅಥವಾ ಜಗತ್ತಿನಲ್ಲಿ ಅತಿ ಹೆಚ್ಚು ಉತ್ಪಾದನೆ ಆಗ್ತಕ್ಕಂಥ ವಸ್ತುಗಳು ಯಾವ್ದಾವೆ, ಭಾರತದಲ್ಲಿ ಅಥವಾ ಜಗತ್ತಿನಲ್ಲಿ ಫಸ್ಟ್ ಯಾವ್ದಿದೆ, ಯುನೆಸ್ಕೋ ಹೆರಿಟೇಜ್ ಸೈಟ್ ಯಾವ್ದಿದೆ, ವಿಶ್ವ ಹಾ ಯುನೆಸ್ಕೋ ಪಟ್ಟಿಯಲ್ಲಿ ಸೇರಿರ್ತಕ್ಕಂಥ ಭಾರತದ ಪ್ರಮುಖ ಸ್ಥಳಗಳು ಯಾವುವು, ಸ್ಪೋರ್ಟ್ಸ್ ರಿಲೇಟೆಡ್ ಕಪ್ಗಳು ಯಾವ್ದಾವು, ಸ್ಪೋರ್ಟ್ಸ್ ಪರ್ಸನ್ಗಳು ಯಾರು, ಸ್ಪೋರ್ಟ್ಸ್ ಟರ್ಮ್ಸ್ಗಳು ಯಾವುವು, ಸ್ಪೋರ್ಟ್ಸ್ ಸ್ಟೇಡಿಯಂಗಳು ಯಾವ್ದಾವು, ಸ್ಪೋರ್ಟ್ಸ್ ಟರ್ಮಿನಾಲಜಿ, ಮಿಲಿಟರಿ ಎಕ್ಸಸೈಸ್. ಭಾರತ ಇವತ್ತ ಜಗತ್ತಿನ ಹಲವಾರು ದೇಶಗಳೊಂದಿಗೆ ಮಿಲಿಟರಿ ಎಕ್ಸಸೈಸ್ ಅನ್ನ ಪ್ರತಿ ತಿಂಗಳ, ಪ್ರತಿ ವರ್ಷ, ಪ್ರತಿ ವಾರನೂ ಒಂದೊಂದು ಕಡೆ ಈ ಎಕ್ಸಸೈಸ್ ಅನ್ನ ಮಾಡ್ತದೆ. ಆ ಎಕ್ಸಸೈಸ್ಗಳ ಹೆಸರೇನಿದೆ, ಯಾವ ದೇಶಗಳ ಮಧ್ಯೆ ಮಾಡ್ತಾ ಇದೆ, ಪ್ರಮುಖ ಕಾಯ್ದೆ ಕಾನೂನುಗಳು ಯಾವ, ಇಂಡಿಯನ್ ಪಾಲಿಟಿಕ್ಸ್ ಸಂಬಂಧಪಟ್ಟಂಗ, ಜನಗಣತಿ ಬಗ್ಗೆ ಕೇಳ್ಬೋದು, ಪಂಚವಾರ್ಷಿಕ ಯೋಜನೆಗಳ ಬಗ್ಗೆ ಕೇಳ್ಬೋದು, ಇಂಪಾರ್ಟೆಂಟ್ ದಿನಾಚರಣೆಗಳು ಯಾವ್ದು ಅದ್ರ ಬಗ್ಗೆ ಕೇಳ್ಬೋದು, ಪ್ರಮುಖ ಜಾನಪದ ನೃತ್ಯಗಳು, ಕ್ಲಾಸಿಕಲ್ ಡ್ಯಾನ್ಸ್ ಏನಿದಾವೆ, ವರ್ಲ್ಡ್ ಜಿ ಕೆ ಏನಿದೆ, banking awareness, art and culture, right, agriculture, solar system ಬಗ್ಗೆ ಜಾಗೃತಿ ಮ್ಯಾಗ ಕೇಳ್ಬೋದು, ವಿಟಮಿನ್ಸು ಮತ್ತು ರೋಗಗಳಿಗೆ ಸಂಬಂಧಪಟ್ಟಂಗೆ ಕೇಳ್ಬೋದು, ಜಗತ್ತಿನ ಮತ್ತು ಭಾರತ ಪ್ರಮುಖ ಪ್ರಸಿದ್ಧ ವ್ಯಕ್ತಿಗಳು ಮತ್ತು ಅವರ ಉಪನಾಮಗಳು, ಅವರ ಕೊಡುಗೆಗಳು ಕೇಳ್ಬೋದು, ಹಾಂ ಆರ್ಟಿಕಲ್ ಆರ್ಟಿಕಲ್ಸ್ ಆ್ಯಂಡ್ ಅಮೆಂಡ್ಮೆಂಟ್ಸ್ ಕೇಳ್ಬೋದು, ಹೌದಾ? ಪ್ರಮುಖ ಸಂವಿಧಾನದ ವಿಧಿಗಳು ಯಾವುವು, ಪ್ರಮುಖ ತಿದ್ದುಪಡಿಗಳು ಯಾವುವು, ರೈಟ್ ರೀ, ಪ್ರಮುಖ ಚಳವಳಿಗಳು ಯಾವ್ಯಾವದಾವು, ಪ್ರಮುಖ ಬುಕ್ಸ್ಗಳು ಮತ್ತು ಅದರ ಆಥರ್ಗಳು ಯಾರಿದಾರೆ, ಮತ್ತು ಭಾರತ ಸಂವಿಧಾನದ ಪ್ರಮುಖ ಮೂಲಗಳು ಯಾವ್ದಾವು. ಹೀಗೆ ಇದೆಲ್ಲ ಸ್ಟ್ಯಾಟಿಕ್ ಜಿ ಕೆ ಒಂದು ಕ್ವಶನ್ ಇದೆ. ಆಲ್ ಓವರ್ ಇಂಡಿಯಾದೊಳಗೆ ಇದೇ ನೋಟ್ಸನ್ನು ಓದ್ತಾರೆ. ನೀವು ಈ ಥರ ಪ್ರಿಪೇರ್ ಆಗಬೇಕು, ಅಂದಾಗ ಜಿ ಕೆ ಕವರ್ ಆಗ್ತದೆ. ನೀವೇನು ಬರೀ ಜಾಗ್ರಫಿ, ಹಿಸ್ಟ್ರಿ ಹಿಸ್ಟ್ರಿ ಜ ನೀವು ಇಡೀ ದಿನ ಮುಂಜಾನೆ ಏಳರಿಂದ ಸಂಜೆ ಏಳರ ತನಕ ಹಿಸ್ಟ್ರಿ ಕ್ಲಾಸ್ ಹೇಳ್ತಾರೆ. ನಮ್ಮ ಬಿಜಾಪುರದಲ್ಲೇ ಭಾಳಷ್ಟು ಕೋಚಿಂಗ್ ಕ್ಲಾಸ್ಗಳು ಕೆಲವೊಂದು ಬೆಳತನ ಹೇಳ್ತಾರೆ. ನಿಮ್ಗೆ ಹಿಸ್ಟ್ರಿ ಕ್ವಶನ್ ಬರೋದೇ ಮೂರರಿಂದ ನಾಲ್ಕು ಕ್ವಶನ್ ಬರ್ತಾವೆ, ರೈಟ್ ರೀ? ಏನು ಕೇಳ್ತಾರೆ, ಗೋಲಗುಮ್ಮಟ ಯಾವ ನಗರದಲ್ಲಿದೆ ಅಂತ ಕೇಳಿರ್ತಾರೆ. ನೀವು ತಿಂಗಳಾನ್ಗಟ್ಲೆ ಹಿಸ್ಟ್ರಿ ಕೇಳಿದ್ರು ಬರೋ ಕ್ವಶನ್ ಇಷ್ಟೇ, ಗೋಲಗುಮ್ಮಟ ಯಾವ ನಗರದಲ್ಲಿದೆ, ಕೆಂಪು ಕೋಟೆಯನ್ನು ಯಾರು ಕಟ್ಟಿಸಿದ್ರು, ಕುತುಬ್ ಮಿನಾರ್ ಯಾವ ಒಂದು ಸಂತನ ಹೆಸರಿನಲ್ಲಿ ನಿರ್ಮಾಣ ಆಗಿದೆ. ಇವಕ್ಕೆಲ್ಲ ನೀವು ಒಂದೇ ಸಲ ನೀವು ಏನೂ ಓದಿಲ್ಲ ಅಂದ್ರೆ ಹಿಸ್ಟ್ರಿ ಯಾವ ಕ್ವಶನ್ಗೆ ಆನ್ಸರ್ ಮಾಡ್ತೀರಿ. ಬಟ್ ಇವು ಏನದಾವಲ್ಲ ಸ್ಟ್ಯಾಟಿಕ್ ರಿಲೇಟೆಡ್ ಜಿ ಕೆ ಅದಲ್ಲ, ಇದನ್ನ ನೀವು ಬರೇ ಕ್ವಶನ್ ನೋಡಿ ಆನ್ಸರ್ ಮಾಡೋಕೆ ಆಗೋದಿಲ್ಲ. ಇದು ಒಂದ್ಸಲ ಆದ್ರೂ ನೀವು ಓದಿರ್ಲೇಬೇಕು, ವರ್ಕ್ ಮಾಡಿರ್ಲೇಬೇಕು. ಇದ್ರ ಮೇಲೆ ಒಂದ್ಸಲ ವರ್ಕ್ ಮಾಡಿದ್ರಿ ಅಂದ್ರೆ ಗ್ಯಾರಂಟಿ ಮಾರ್ಕ್ಸ್ ಕೊಡ್ತಕ್ಕಂಥ ಏರಿಯಾ ಇವಾಗಿರುತ್ತೆ. ಇನ್ನು reasoning ನೋಡ್ರಿ, ಮೂವತ್ತಕ್ಕೆ ಮೂವತ್ತು ಮಾರ್ಕ್ಸ್ reasoning ತೆಗಿಬೋದು. ಸ್ಟ್ಯಾಟಿಕ್ ಜಿ ಕೆ ನೀವು ಎಲ್ಲದಕ್ಕೆ ಇಪ್ಪತ್ತಕ್ಕೆ ಇಪ್ಪತ್ತು ಮಾರ್ಕ್ಸ್ ತೆಗಿಲಕ್ಕೆ ಆಗೋದಿಲ್ಲ, ಹದಿನೈದು ಮಾರ್ಕ್ಸ್ ಆದ್ರೂ ತೆಗಿಬೋದು. ಬಟ್ reasoning ಮಾತ್ರ ಮೂವತ್ತಕ್ಕೆ ಮೂವತ್ತು ಮಾರ್ಕ್ಸ್ ತೆಗಿಬೋದು. ನಾನು ಹೇಳಿರುವಂಥ ಮೆಥಡಲ್ಲಿ ನೀವು ಫಾಲೋ ಮಾಡಿದರೆ, ಇಪ್ಪತ್ತು ವರ್ಷಗಳಿಂದ ನಾನು ಮೆಂಟಲ್ ಎಬಿಲಿಟಿಯನ್ನು ಬೋಧನೆ ಮಾಡ್ತಾ ಇದ್ದೀನಿ.
ಮೆಂಟಲ್ ಎಬಿಲಿಟಿ ಮೇಲೆ ಬುಕ್ಗಳನ್ನು ಮಾಡಿದ್ದೀನಿ. ಕೆ ಎ ಎಸ್ ಇಂದ ಪೊಲೀಸ್ ನೇಮಕಾತಿವರೆಗೆ ಎಲ್ಲ ಕಡೆ ನನ್ನ ವಿದ್ಯಾರ್ಥಿಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಸೊ ಮೆಂಟಲ್ ಎಬಿಲಿಟಿ ಅಂತಂದ್ರೆ ಅದು ಕ್ರಿಯೇಟಿವ್ biradar sir ಅನ್ನುವಂಥ ವಾತಾವರಣವನ್ನು ನಾನು ಕ್ರಿಯೇಟ್ ಮಾಡಿದ್ದೀನಿ. ಸೊ ಹಾಗಾಗಿ ನನ್ನ ಅನುಭವಗಳನ್ನು ಆಧರಿಸಿ ಪುಸ್ತಕವನ್ನು ಬರೆದಿದ್ದೀನಿ. ಸೊ ಇಲ್ಲಿ ಇರುವಂಥ ಸಿಲೆಬಸ್ಸೇ ನಿಮ್ಮ ರೈಲ್ವೆ ನೇಮಕಾತಿಗೆ ಇರೋದು. ದಿಕ್ಕುಗಳ ಮ್ಯಾಗ ಕ್ವಶನ್ ಇರ್ತದ, ಸರಣಿಗಳ ಮ್ಯಾಗ ಇರ್ತದ, ನಂಬರ್ ಮ್ಯಾಗ ಇರ್ತದ, ರ್ಯಾಂಕಿಂಗ್ ಟೆಸ್ಟ್ ಇರ್ತದ, ಜೋಡಣಾ ಪರೀಕ್ಷೆ ಇರ್ತದ, ವರ್ಣಮಾಲಾ ಪರೀಕ್ಷೆ ಇರ್ತದ, ಅಲ್ಫಾ ನ್ಯೂಮ್ಯಾರಿಕ್ ಇರ್ತದ. ನಿಮ್ಮ ಸಿಲೆಬಸ್ ಒಳಗೆ ಕೊಟ್ಟಾರ ಅವ್ರ ನೋಟಿಫಿಕೇಶನ್ ಒಳಗೆ, ಬಟ್ ಅದು ಸ್ವಲ್ಪ ಕಂಟೆಂಟ್ ಮಾತ್ರ ಕೊಟ್ಟಿರ್ತಾರೆ. ಅದ್ರಾಗ ಇನ್ನೂ ಅಡಿಷನಲ್ ಇನ್ಫಾರ್ಮೇಶನ್ ಟಾಪಿಕ್ಗಳ ಹೆಸರು ಅವ್ರು ಕೊಟ್ಟಿರೋದಿಲ್ಲ, ಬಟ್ ಕ್ವಶನ್ ಎಲ್ಲದ್ರ ಮೇಲೆ ಬಂದವು, ರೈಟ್ ರೀ. ಇದು ಭಾಗ ಒಂದ್, ಇದು ವರ್ಬಲ್ ಸೆಕ್ಷನ್ ಇದು, ರೈಟ್ ರೀ. ಭಾಗ ಎರಡು ಏನಾಗಿರ್ತದ, ಲಾಜಿಕಲ್ ಸೆಕ್ಷನ್ ಇರ್ತದ. ಇದ್ರಾಗ ನಿಮಗೆ ಯಾವುದು ಹೇಳಿಕೆ ಮತ್ತು ವಾದಗಳು, ಹೇಳಿಕೆ ಮತ್ತು ತೀರ್ಮಾನಗಳು, ಸತ್ಯಾಸತ್ಯತೆ, ತಾರ್ಕಿಕ ಜೋಡಣಾ ಪರೀಕ್ಷೆ, ಇವು ನಾಲ್ಕು ಟಾಪಿಕ್ ಓದ್ರಿ. ಯಾರು ನನ್ನ ಬುಕ್ ತಗೊಂಡಿರಲ್ಲ ಈಗ ಅವರು ಹೇಳಿಕೆ ಮತ್ತು ಕಾರಣ ಒಂದು ಓದ್ರಿ, ಇವು ಯಾವ ಓದ್ಬೇಡ್ರಿ ಮತ್ತೆ, ರೈಟ್ ರೀ. ಇದು ಓದ್ರಿ, ದಿಕ್ಕುಗಳು ಓದ್ರಿ, ಸರಣಿ ಓದ್ರಿ. ಇದ್ರಾಗೆಲ್ಲ ಮತ್ತೆ type one, type two, type three, type four ಅದಾವ. ಇದ್ರೊಳಗೆ ನನ್ನ ಬುಕ್ಕಲ್ಲಿ ಅಭ್ಯಾಸ ಒಂದು ಮಾತ್ರ, ನೀವು ಹೊಸ ಬುಕ್ ತಗೊಂಡ್ರೆ ಥರ್ಡ್ ಎಡಿಷನ್ ಅದು ಆಲ್ಮೋಸ್ಟ್ ರೈಲ್ವೆ ಎಕ್ಸಾಮ್ ಯೂಸ್ ಆಗಂತದೇ ಇದೆ, ಅಷ್ಟು ನೀವು ಓದಿದ್ರೆ ಸಾಕು. ಇವೆಲ್ಲ ಟಾಪಿಕ್ ಮ್ಯಾಗ ಅಟ್ಲೀಸ್ಟ್ ಹತ್ತು ಕ್ವಶನ್ ಆದ್ರೂ ಓದ್ರಿ. ಪ್ರತಿಯೊಂದು ಟಾಪಿಕ್ ಮ್ಯಾಗ ವಿಡಿಯೋಸ್ ಅದಾವು. ಫಸ್ಟ್ ವಿಡಿಯೋ ನೋಡ್ರಿ. ಕೋಡಿಂಗ್ ಅಂಡ್ ಡಿ ಕೋಡಿಂಗ್ ಒಳಗೆ ಆರು ಟೈಪ್ ಅದಾವ. ಸಿಕ್ಸ್ ಟೈಪ್ ನೀವು ಪರ್ಫೆಕ್ಟ್ ಆಗ್ಬೇಕು, ಅಟ್ಲೀಸ್ಟ್ ಫೈವ್ ಟೈಪ್ಸ್ ಆದ್ರೂ ಪರ್ಫೆಕ್ಟ್ ಆಗ್ಬೇಕು. ಬ್ಲಡ್ ರಿಲೇಷನ್ದಲ್ಲಿ ತ್ರೀ ಟೈಪ್ಸ್ ಅದಾವ, ನಿಮಗೆ ಮೂರು ಟೈಪ್ ಮೇಲೆ ಕ್ವಶನ್ ಬರ್ತಾವೆ. ಶಬ್ದ ರಚನೆ ಮೇಲೆ ಎರಡು ಟೈಪ್ ಅದಾವು. ಸೊ ನಿಮಗೆ ಇದ್ರ ಮೇಲೆ ಒಂದು ಅಥವಾ ಎರಡು ಕ್ವಶನ್ ಬರ್ತದೆ. ಸ್ಥಳ ಜೋಡಣೆ ಮೇಲೆ ಒಂದು ಅಥವಾ ಎರಡು ಕ್ವಶನ್ ಬರ್ತದೆ. ವೆನ್ನಕ್ಷಗಳ ಮೇಲೆ ಮೂರಿಂದ ನಾಲ್ಕು ಮಾರ್ಕ್ಸ್ ಬರ್ತದೆ. ಇದು ಪಜಲ್ ಸಿಂಪಲ್ ಇರ್ತದೆ, ಜಸ್ಟ್ ನೀವು ಮೂರು ಮಾರ್ಕ್ಸಿಂದ ಎರಡು ಅಥವಾ ಮೂರು ಮಾರ್ಕ್ಸಿನ ಕ್ವಶನ್ ಒಂದೇ ಕ್ವಶನ್ ಇರ್ತದೆ. ಬಿಟ್ಟು ಹೋದ ಸಂಖ್ಯೆ ತುಂಬೋದು, ಎನಾಲಜಿ, ಕ್ಲಾಸಿಫಿಕೇಶನ್, ಇನ್ಇಕ್ವಾಲಿಟಿ, ರೈಟ್ ರೀ, ಒನ್ ಆರ್ ಟೂ ಮಾರ್ಕ್ಸಿಂದ ಬರ್ತಾವೆ. ಕ್ಯಾಲೆಂಡರ್ ಟೆಸ್ಟ್, ಚಿಹ್ನೆಗಳು, ಗಡಿಯಾರ. ಇಷ್ಟು ನೀವು ಮಾಡಿದ್ರಿ ಅಂದ್ರೆ ಈ ವರ್ಬಲ್ ಸೆಕ್ಷನ್ ಒಳಗೆ ನಿಮ್ಗೆ ಮೂವತ್ತರೊಳಗೆ ಎಷ್ಟು ಕ್ವಶನ್ ಇರ್ತಾವ ಅಂತಂದ್ರೆ ಹದಿನೈದರಿಂದ ಹದಿನೆಂಟು ಕ್ವಶನ್ಗಳು ಇದ್ರ ಮ್ಯಾಗ ಇರ್ತಾವ. ಇನ್ನು ಭಾಗ ಎರಡರ ಮೇಲೆ ನಾಲ್ಕರಿಂದ ಐದು ಕ್ವಶನ್ ಇರ್ತಾವ. ಇನ್ನು ಚಿತ್ರಗಳ ಮೇಲೆ ಐದರಿಂದ ಏಳು ಕ್ವಶನ್ ಇರ್ತಾವ. ಚಿತ್ರಗಳ ಮ್ಯಾಗ ಎಷ್ಟು ಇರ್ತಾವ್ರಿ? ಐದರಿಂದ ಏಳು ಕ್ವಶನ್. ದಾಳಗಳಾಗಿರ್ಬೋದು, ಘನ ಆಗಿರ್ಬೋದು, ಸರಣಿ ಆಗಿರ್ಬೋದು, ಸಹಸಂಬಂಧ, ವರ್ಗೀಕರಣ, ಅವಲೋಕನ, ಹಳೆ ಮಡಚುವುದು, ಇವಿಷ್ಟು ಮಾಡಿಬಿಟ್ರೆ ಸಾಕು ನೀವು ಬುಕ್ ಒಳಗಿರೋದು, ರೈಟ್ ರೀ. ಸೊ ಇದು ನಮ್ದು ಥರ್ಡ್ ಎಡಿಷನ್ ಬುಕ್. ಇದು ಈಗಾಗಲೇ ಮಾರ್ಕೆಟಲ್ಲಿ ಎಲ್ಲ ಕಡೆ ಲಭ್ಯವಿದೆ. ಬೆಂಗಳೂರು ಅವಿನ್ಯೂ ರೋಡಲ್ಲಿದೆ, ಸತ್ಯಮ್ಮ ಪಬ್ಲಿಕೇಶನ್ ಅಂತೇಳಿ ಅಲ್ಲಿ ಸಿಗತ್ತೆ. ಧಾರವಾಡದ ಎಲ್ಲ ಫೇಮಸ್ ಬುಕ್ ಸ್ಟಾಲ್ಗಳಲ್ಲಿ ಸಿಗತ್ತೆ, ರೈಟ್ ರೀ. ಸಪ್ನಾ ಬುಕ್ ಹೌಸಲ್ಲಿ ಎಲ್ಲ ಕಡೆ ಸಿಗತ್ತೆ. ದಾವಣಗೆರೆ, ರಾಯಚೂರು, ನಿಮ್ಮಲ್ಲಿ ಯಾವುದು ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ ಸ್ಟಾಲ್ ಇದೆಯಲ್ಲ ಅಲ್ಲಿ ಕೇಳ್ರಿ. ನಮ್ಮ ಡಿಸ್ಟ್ರಿಬ್ಯೂಟರ್ ಹುಬ್ಳಿಯಲ್ಲಿದ್ದಾರೆ, ಹುಬ್ಳಿಯಲ್ಲಿ ವಿದ್ಯಾಮಂದಿರ ಅಂತಿದೆ. ಸೊ ಅವರು ಬುಕ್ಕನ್ನ ನಿಮ್ಮ ಡಿಸ್ಟ್ರಿಬ್ಯೂಟರ್ ಕಳಿಸ್ತಾರೆ. ಆ ಡಿಸ್ಟ್ರಿಬ್ಯೂಟರ್ ಹತ್ರ ನೀವೇನ್ ಮಾಡ್ಬೋದು, ಬುಕ್ಕನ್ನ ತಗೋಬಹುದು.
ಇವರು ನಿಮ್ಮ ಬುಕ್ ಸ್ಟಾಲ್ ಕಳಿಸ್ತಾರೆ, ಬುಕ್ ಸ್ಟಾಲಲ್ಲಿ ನೀವು ತರಿಸ್ಕೊಡಂದ್ರೆ ಇವ್ರ ಕಡೆಯಿಂದ ತರಿಸ್ಕೊಡ್ತಾರೆ. ಇಲ್ಲಾಂದ್ರೆ ಅವ್ರಿಗೆ ಇವ್ರ ಹೆಸರು ಹೇಳ್ರಿ, ಹೇಳಿ ಬುಕ್ ಪುಸ್ತಕದ ಫೋಟೋ ಕಳಿಸಿದ್ರಿ ಅಂತಂದ್ರೆ ನಿಮ್ಮ ಬುಕ್ ಸ್ಟಾಲ್ದವ್ರು ನಿಮಗೆ ತರಿಸ್ಕೊಡ್ತಾರೆ, ರೈಟ್ ರೀ. ಇದು ಥರ್ಡ್ ಪಾರ್ಟ್ ತ್ರೀದಲ್ಲೇ ಬರ್ತಕ್ಕಂಥ ಇವೆಲ್ಲ ಟಾಪಿಕ್ಗಳು. ಇಷ್ಟು ಮಾಡಿದ್ರಿ ಅಂದ್ರೆ ಮೂವತ್ತಕ್ಕೆ ಮೂವತ್ತು ಮಾರ್ಕ್ಸ್ ತೆಗಿಬೋದು ವಿದೌಟ್ ಕೋಚಿಂಗ್. ಇದನ್ನ ಹೇಳ್ತಾ ಇರೋದು ವಿದೌಟ್ ಕೋಚಿಂಗ್, ಯಾವುದೇ ಕೋಚಿಂಗ್ ಇಲ್ಲದೆ ನೀವು ಮೂವತ್ತಕ್ಕೆ ಮೂವತ್ತು ಮಾರ್ಕ್ಸ್ ತೆಗೆಯುವಂಥ ಒಂದು ಸಿಲೆಬಸ್ ಬುಕ್ಸ್ ಇದಾಗಿದೆ. ಇನ್ನು ಮ್ಯಾಥ್ಸ್ ಏನಿದೆ ನೋಡ್ರಿ, ಮ್ಯಾಥ್ಸ್ ಟಾಪಿಕ್ಸ್ಗಳು ಏನೇನಿದೆ ನಿಮ್ಮ ಸಿಲೆಬಸ್ಗೆ? ನಂಬರ್ ಸಿಸ್ಟಮ್ ಇದೆ, ಬೋರ್ಡ್ ಮಾಸ್ ಇದೆ, L C M S C F ಇದೆ, ಅಪವರ್ತನಗಳಿದಾವೆ, ವರ್ಗಮೂಲ ಘನಮೂಲ ಇದೆ, ರೈಟ್ ರೀ. ಸೊ ಸಿಂಪ್ಲಿಫಿಕೇಶನ್ ಇದೆ, ಶೇಕಡಾ ಕ್ರಮ ಇದೆ, ಲಾಭ ನಷ್ಟ ಇದೆ, ಪ್ರಾಫಿಟ್ ಇದೆ, ವಯಸ್ಸು ಇದೆ, ಸರಳ ಬಡ್ಡಿ ಇದೆ, ಚಕ್ರ ಬಡ್ಡಿ ಇದೆ, ಮಿಶ್ರಣ ಅಲಿಗೇಷನ್ ಮಿಕ್ಸರ್ ಮಿಕ್ಸರ್ ಅಂತಿದೆ, ಪಾರ್ಟ್ನರ್ಶಿಪ್ ಇದೆ, ಅನುಪಾತ ಸಮಾನುಪಾತ ಇದೆ, ಗಣಗಳಿದಾವೆ. ಇವು ಮೂರಲ್ಲಿ ಒಂದು ಮಾರ್ಕ್ಸ್ ಬರ್ತದೆ ನಿಮ್ಗೆ, ಕ್ರಮಯೋಜನೆ, ವಿಕಲ್ಪ ಅಥವಾ ಸಂಭವನೀಯತೆ. ಕಾಲ, ಕೆಲಸ ಮತ್ತು ವೇತನ ಅಂತಿದೆ, ಸಮಯ ಅಂತಿದೆ, ರೈಲುಗಳು ಅಂತಿದೆ, ಪೈಪ್ ಟ್ಯಾಂಕ್ ಇದೆ, ಡೋಣಿ ಮತ್ತು ಹೊಳೆ ಅಂತಿದೆ, ಗಡಿಯಾರದ ಮೇಲೆ ಇದೆ, ಎತ್ತರ ಇದೆ, ದತ್ತಾಂಶ ವಿಶ್ಲೇಷಣ, ಇದ್ರ ಮೇಲೆ ಡಾಟಾ ಇಂಟರ್ಪ್ರಿಟೇಷನ್ ಅಂತಿದೆ. ಇದ್ರ ಮೇಲೆ ನಿಮಗೆ ಫೈವ್ ಮಾರ್ಕ್ಸಿನ ಒಂದೇ ಕ್ವಶನ್ ಬಂದಿರ್ತದೆ, ರೈಟ್ ರೀ? ಫೈವ್ ಮಾರ್ಕ್ಸಿನ ಒಂದೇ ಕ್ವಶನ್. ಅದಕ್ಕಾಗಿ ಬುಕ್ ಅನ್ನು ತೆಗೆದುಕೊಳ್ಳೋರು ಆಲ್ಮೋಸ್ಟ್ ಈ ಬುಕ್ಸ್ ಅಲ್ಲಿ ನಾ ಸ್ಟೋರಲ್ಲಿ ಹೇಳಿದ್ದೀನಿ, ಅಲ್ಲಿ ನೋಡ್ರಿ. ಇಲ್ಲ ನಮ್ಮ ಆನ್ಲೈನ್ ಸ್ಟೋರ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ನೀವು ಅಲ್ಲಿನೂ ಆರ್ಡರ್ ಕೊಡ್ಬೋದು. ಇವು ಎರಡು ಬುಕ್ನು ಕೊಡ್ಬೋದು, ಸಿಂಗಲ್ ಸಿಂಗಲ್ ಬುಕ್ನು ಆರ್ಡರ್ ಕೊಡ್ಬೋದು, ರೈಟ್ ರೀ. ಇಲ್ಲಿದೆ ನೋಡ್ರಿ, ಮ್ಯಾಥ್ಸು ಮೆಂಟಲಿಟಿ ಇವೆರಡೇ ಬೇಕು ಬೇಕು ಅಂತಂದ್ರೆ ಇದಕ್ಕೆ ಆರ್ನೂರು ರೂಪಾಯಿ ಇದೆ ಇವೆರಡೇ ಬುಕ್ ಅಂತಂದ್ರೆ. ಇದ್ರ ಜೊತೆಗೆ ಮೆಂಟಲಿಟಿ ಮತ್ತು ಸಾರಿ Static gk ಮತ್ತು ಜನರಲ್ ಸೈನ್ಸು, ಜನರಲ್ ಸೈನ್ಸು ಇದು ಯಾವ್ದು ಟಾಪಿಕ್ ಇದೆ ಅಂತ ನೆಕ್ಸ್ಟ್ ಹೇಳ್ತೀನಿ ನಿಮ್ಗೆ ಸಿಲೆಬಸ್ಸು. ಇವೆರಡು ಸೇರಿ ಎರಡ್ನೂರ ಐವತ್ತು ಆಗ್ತದೆ, ಟೋಟಲ್ ಸಾವಿರದ ತೊಂಬತ್ತು ಆಗ್ತದೆ. ವಿತ್ ಕೊರಿಯರ್ ಅಮೌಂಟ್ ಸೇರಿ ನಾವು ಫೋರ್ ಹಂಡ್ರೆಡ್ ರುಪೀಸನ್ನು ನಿಮಗೆ ಸಾರಿ ಏಟ್ ಹಂಡ್ರೆಡ್ ರುಪೀಸನ್ನು ನಿಮಗೆ ಅಮೌಂಟನ್ನು ಮಾಡಿದ್ದೀವಿ ವಿತ್ ಕೊರಿಯರ್ ಚಾರ್ಜ್ ಎಲ್ಲ ಸೇರಿ. ಇದಕ್ಕೆ ಈ ನಂಬರ್ಗೆ ಸ್ಕ್ರೀನ್ಶಾಟ್ ಕಳಿಸ್ರಿ ಫೋನ್ಪೇ ಮಾಡಿದ್ದು. ಆಮೇಲೆ ನಿಮ್ಮ ಅಡ್ರೆಸ್ಸನ್ನು ಕಳಿಸ್ರಿ. ಅಡ್ರೆಸ್ ಒಳಗೆ ನಿಮ್ಮ ಹೆಸರು ಹೆಸರು ಇರಬೇಕು, ಆಮೇಲೆ ವಿಳಾಸ, ಆಮೇಲೆ ತಾಲೂಕು, ಜಿಲ್ಲೆ ಎಲ್ಲ ಇರಬೇಕು, ಆಮೇಲೆ ಪಿನ್ ಕೋಡ್ ನಂಬರ್ ಇರಬೇಕು, ಆಮೇಲೆ ನಿಮ್ಮದು ಫೋನ್ ನಂಬರ್ ಇರಬೇಕು. ಇಷ್ಟು ಟೈಪ್ ಮಾಡಿ ನಿಮ್ಮ ಸಿಲೆಬಸ್ ಇದೆಲ್ಲ ಹಾಕಿ ಕಳಿಸ್ರಿ. ನಾನು ನಿಮಗೆ ಬುಕ್ಕನ್ನು ಕೊರಿಯರ್ ಮಾಡ್ತೀವಿ. ಮೂರಿಂದ ನಾಲ್ಕು ದಿನದಲ್ಲಿ ಪುಸ್ತಕ ನಿಮ್ಮ ಕೈ ಸೇರುತ್ತೆ. ಸೆಲ್ಫ್ ಸ್ಟಡಿ ಮಾಡ್ತಕ್ಕಂಥವ್ರು ಮನೇಲಿ ಕುಂತು ಸ್ಟಡಿ ಮಾಡ್ಬೋದು. ಡೈಲಿ ನಾನು ಯೂಟ್ಯೂಬ್ ಕ್ಲಾಸು ಮಾಡ್ತಿರ್ತೀನಿ ಏಳರಿಂದ ಎಂಟರವರೆಗೆ. ಯೂಟ್ಯೂಬ್ ಕ್ಲಾಸ್ಗೆ ನೀವು ಜಾಯಿನ್ ಆಗ್ರಿ. ಸೊ ಇಷ್ಟು ಮಾಡಿದರೆ ಸಾಕು. ಇನ್ನೂ ಡೀಟೇಲ್ ಆಗಿ ನೀವು ನೋಡಬೇಕಾಗಿತ್ತು, ಪರ್ಫೆಕ್ಟ್ ಆಗಬೇಕಾಗಿತ್ತು ಅಂದ್ರೆ ನಮ್ಮ ಆನ್ಲೈನ್ ಕೋರ್ಸಲ್ಲಿ Static gk with ಚಿತ್ರಗಳ ಮೂಲಕ ನಾವು ಅದನ್ನು ವಿಡಿಯೋ ಮಾಡಿದ್ದೀವಿ, ಅದನ್ನೆಲ್ಲ ನೀವು ನೋಡ್ರಿ. ಆಮೇಲೆ ಒಂದು ವಿಡಿಯೋವನ್ನು ಈಗಾಗಲೇ ನಿಮಗೆ ಶೇರ್ ಮಾಡಿದ್ದೀವಿ ಲಿಂಕನ್ನು. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವೇನು ಮಾಡ್ಬೋದು, ವಿಡಿಯೋವನ್ನು ನೋಡ್ಬೋದು, ರೈಟ್ ರೀ.
ಈಗ ಸೈನ್ಸು ನೋಡಿ, ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಜೀವಶಾಸ್ತ್ರ, ರಸಾಯನಶಾಸ್ತ್ರ, ಆಮೇಲೆ ಭೌತಶಾಸ್ತ್ರ. ನೀವೇನು ಟೆಂತ್ ಬುಕ್ ಓದ್ತಿರಲ್ಲ, ಏಟ್ತ್ ನೈನ್ತ್ ಟೆಂತ್ ಬುಕ್ ಓದಿದ್ರೆ ಸಾಕು. ಏಟ್ತ್ ನೈನ್ತ್ ಟೆಂತ್ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ಯಾರ. N C R T N C R T syllabus ವೈಸ್ನೇ ಕ್ವಶನ್ಗಳು ಇರ್ತಾವೆ, ಸೈನ್ಸ್ ಕ್ವಶನ್ಗಳು. ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಒಂದು ನೋಟ್ಸ್ ಅನ್ನು ನಾವು ಮಾಡಿದ್ದೀವಿ, ರೈಟ್ ರೀ? ಇದನ್ನ ನೀವು ಆನ್ ನಿಮ್ಮ ಮೊಬೈಲ್ಗೆ ಡೌನ್ಲೋಡ್ ಮಾಡ್ಕೋದು. ಫಾರ್ಟಿ ನೈನ್ ರುಪೀಸ್ ಇದೆ science, G K ninety nine rupees ಇದೆ. ಇವೆಲ್ಲ ಪ್ರೀವಿಯಸ್ ಇಯರ್ ಐದು ಸಾವಿರ ಕ್ವಶನ್ಗಳನ್ನ ನಾವು ಡಿಸ್ಕಷನ್ ಮಾಡಿದ್ದೀವಿ ಜಿ ಕೆದಲ್ಲಿ. ಇವು ನೋಡ್ಬೋದು. ಸೈನ್ಸ್ ಅಂದ್ರೆ ಫುಲ್ ಡಿಟೇಲ್ ನೋಟ್ಸ್ ಇದೆ, ಇವು ಎಮ್ ಸಿ ಕ್ಯೂ ಎಲ್ಲ ನೋಟ್ಸ್ ಇದೆ. ಸೊ ನೋಟ್ಸನ್ನು ನೀವು ಓದ್ಬೋದು. ಸೊ ಇಷ್ಟು ನಾವು ಕಂಪ್ಲೀಟ್ ಸಿಲೆಬಸ್ ಅನ್ನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಅನ್ನು ಕೊಟ್ಟಿದ್ದೀನಿ. ಸೆಲ್ಫ್ ಸ್ಟಡಿ ಮಾಡ್ರಿ, ಡೈಲಿ ನನ್ನ ಕ್ಲಾಸನ್ನು ನೋಡ್ರಿ, ಆಮೇಲೆ ನಾ ಹಾಕಿರ್ತಕ್ಕಂಥ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಯಾವ ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದನ್ನು ನೀವು ಕಮೆಂಟ್ಸ್ ಎಲ್ಲ ಹಾಕಿ, ನಾನು ನಿಮಗೆ ಅದೇ ಟಾಪಿಕ್ಸನ್ನು ತಗೊಂಡು ಡಿಸ್ಕಷನ್ ಮಾಡ್ತೀನಿ. Static G K, ಆಮೇಲೆ G K history, geography, political science, science, ಆಮೇಲೆ ಮ್ಯಾಥ್ಸು, reasoning, ಅಷ್ಟು ಸಬ್ಜೆಕ್ಟ್ ನಾನು ನಿಮಗೆ ಕ್ಲಾಸ್ ಮಾಡ್ತೀನಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಡೈಲಿ ಒಂದು ವಿಡಿಯೋ ನಾನು ನಿಮ್ಮ ಜೊತೆ ಇದರಲ್ಲಿ ಶೇರ್ ಮಾಡ್ತಿರ್ತೀನಿ, ರೈಟ್ ರೀ? ಈಗಾಗಲೇ ಈ ಪುಸ್ತಕಗಳ ಬಗ್ಗೆ ನಿಮಗೆ ಡಿಟೇಲ್ ಹೇಳಿದ್ದೀನಿ. ಪ್ರತಿ ಟಾಪಿಕ್ ನಿಮಗೆ ಕ್ಯೂ ಆರ್ ಕೋಡ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಇರುತ್ತೆ, five thousand plus M C Q ಕ್ವಶನ್ಗಳಿದಾವೆ. ಪ್ರತಿಯೊಂದು ಕ್ವಶನ್ಗಳನ್ನ ಡಿಟೇಲ್ ಆಗಿ ವಿವರಣಾತ್ಮಕವಾಗಿ ನಾವು ಅದನ್ನ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ಸಿಗ್ತದೆ. ಸೊ ಇದ್ರ ಫೋಟೋ ತೋರಿಸಿದ್ರೆ ಸಾಕು ನಿಮಗೆ ಪುಸ್ತಕವನ್ನು ಅವರು ಬುಕ್ ಸ್ಟಾಲ್ದವರು ತರಿಸ್ಕೊಡ್ತಾರೆ. ಇವೆರಡೇ ಬುಕ್ ಬೇಕು ಅಂತಂದ್ರೆ ಇದು six hundred rupees with courier charge ಸೇರಿ ಫೈವ್ ಫಿಫ್ಟಿ ಆಗಿತ್ತು, but plus fifty courier charge ಆರುನೂರು ರೂಪಾಯಿಗೆ ನೀವು ಪುಸ್ತಕವನ್ನ ಕಳಿಸ್ಕೊಡ್ತಾ ಇದೀವಿ. ಎರಡೇ ಬುಕ್ ಬೇಕು ಅಂತಂದ್ರೆ, ರೈಟ್ ರೀ? Okay, thank you. ಇನ್ನು ಆನ್ಲೈನ್ ಆಫ್ಲೈನ್ ಕೋಚಿಂಗ್ ನೀವು ಜಾಯಿನ್ ಆಗ್ಬೇಕಂದ್ರೆ ಜನವರಿ ಹದಿನೈದರಿಂದ R R B group D ನಮ್ದು ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಗ್ರೂಪ್ ಡಿ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಈಗ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ. Well furnished class room, library ಇದೆ, ಆನ್ಲೈನ್ ಎಕ್ಸಾಮ್ ಲ್ಯಾಬ್ ಇದೆ, ಎಲ್ಲ ಪ್ರಿಂಟೆಡ್ ಸ್ಟಡಿ ಮಟೀರಿಯಲ್ಸ್ ಅನ್ನ ಕೊಟ್ಟಿರ್ತೀವಿ. ಡೈಲಿ ಫೈವ್ ಅವರ್ಸ್ ಕ್ಲಾಸ್ ಇರ್ತದೆ, ಒನ್ ಅವರ್ ಆನ್ಲೈನ್ ಟೆಸ್ಟ್ ಅಥವಾ ಆಫ್ಲೈನ್ ಟೆಸ್ಟ್ ಇರುತ್ತೆ. ಆಮೇಲೆ two to three to four hours ನೀವು ಲೈಬ್ರರಿಯಲ್ಲಿ ಕುಂತು ಸ್ಟಡಿ ಮಾಡ್ಬೋದು, ಲ್ಯಾಬಲ್ಲಿ ಕುಂತು ಸ್ಟಡಿ ಮಾಡ್ಬೋದು, ರೈಟ್ ರೀ? ಸೊ ಇಷ್ಟು ಫೆಸಿಲಿಟಿ ಇರ್ತಕ್ಕಂಥ ಕರ್ನಾಟಕದ ಏಕೈಕ ಸಂಸ್ಥೆ ಅದು creative study circle banking academy. ನೀವು ಇಲ್ಲಿ ಬಂದು ಆಫ್ಲೈನ್ ಕೋಚಿಂಗ್ ಅನ್ನು ಪಡಿಬೋದು. ಬೇರೆ ಜಿಲ್ಲೆಯಿಂದ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಫೆಸಿಲಿಟಿಯನ್ನು ನಾವು ಇದರಲ್ಲಿ ಮಾಡಿದ್ದೀವಿ, ರೈಟ್ ರೀ? Okay, thank you.